ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಕಳೆದ ಐದು ತಿಂಗಳ ಅವಧಿಯಲ್ಲಿ ನಡೆದಂತಹ ಕೊಲೆ ಪ್ರಕರಣಗಳಿಗೆ ಮಾದಕ ವಸ್ತುಗಳ ನಂಟು ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ನೂರಕ್ಕೂ ನೂರು ಸತ್ಯ ಈ ವಿಷಯ. ಹುಬ್ಬಳ್ಳಿ ಧಾರವಾಡದೊಳಗೆ ಗಾಂಜಾ ಅದ, ಎಮ್ ಡಿ ಎಮ್ ಎ ಮಾತ್ರೆಗಳು ಸಿಗತ್ತಾವ, ಎಮ್ ಡಿ ಎಮ್ ಎ ಸಿಗತೈತೆ ಅನ್ನೋದು.
ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಚಿಗುರು ಮೀಸೆಯ ಯುವಕರು ಚಾಕು ಚೂರಿ ಬಳಸಿ ಕೊಲೆ ಮಾಡುವ ಹಂತಕ್ಕೆ ಬಂದಿದ್ದಾರೆ.
ರಾಜ್ಯ ಸರ್ಕಾರ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಯಾರನ್ನು ಕೂಡ ಇಂತಹ ಈ ವಿಷಯದಲ್ಲಿ ರಕ್ಷಣೆ ಮಾಡುವಂತ ಮನಸ್ಸತ್ತೆ ಇರಲಾರ್ದನೆ.
ಗಾಂಜಾ ಮುಕ್ತ ಅವಳಿ ನಗರವನ್ನ ಮಾಡ್ರಿ, ಎಮ್ ಡಿ ಎಮ್ ಎ ಮುಕ್ತ ಅವಳಿ ನಗರವನ್ನ ಮಾಡ್ರಿ, ಕೋಕೇನ್ ಮುಕ್ತ ಅವಳಿ ನಗರವನ್ನ ಮಾಡ್ರಿ.
ಪ್ರೇಮ ಹಾಗೂ ಕೊಲೆಯ ನಡುವೆ ಡ್ರಗ್ಸ್ ಮಾಫಿಯಾದ ಪಾತ್ರ ಎಷ್ಟಿದೆ?
ದುರದೃಷ್ಟಕರ ಇತ್ತೀಚೆಗೆ ಆಗಿದ್ದ ಅದು ಒಂಥರ ಎಲ್ರಿಗೂ ಮಾನಸಿಕ ಆಘಾತವನ್ನು ಉಂಟು ಮಾಡಿದೆ.
ಹೂ ಬಳ್ಳಿಯಂತಿದ್ದ ಹುಬ್ಬಳ್ಳಿಯ ರಕ್ತಚರಿತ ನಡೆಯ ಬಗ್ಗೆ ಜನ ಜಾಗೃತಿ ಆಗುವ ಸಮಯವಿದು.
ಡ್ರಗ್ಸ್ ವಿಷವರ್ತುಲದಲ್ಲಿ ಸಿಲುಕಿದೆಯಾ ಧಾರವಾಡ ಜಿಲ್ಲೆ? ವೇಗವಾಗಿ ವ್ಯಾಪಿಸುತ್ತಿರುವ ಮಾದಕ ದ್ರವ್ಯಗಳ ಮಾರಾಟ ಜಾಲ, ಪ್ರತಿದಿನ ಸುದ್ದಿಯಾಗುತ್ತಿರುವ ಕೊಲೆಗಳ ಹಿಂದಿದೆ ಮಾದಕ ವಸ್ತು ಗಾಂಜಾಘಾಟು. ಧಾರವಾಡ ಜಿಲ್ಲೆಯಲ್ಲಿ ಕಳೆದ ಐದು ತಿಂಗಳ ಅವಧಿಯಲ್ಲಿ ನಡೆದಿರುವ ಹದಿನಾಲ್ಕು ಕೊಲೆ ಪ್ರಕರಣಗಳ ಹಿಂದೆ ಮಾದಕ ವಸ್ತುಗಳ ನಂಟಿದೆ ಎಂಬ ಆರೋಪ ಸಾರ್ವಜನಿಕ ವಲಯದಿಂದ ಬರುತ್ತಿದೆ. ಧಾರವಾಡ ಜಿಲ್ಲೆಯಲ್ಲಿ ಅವ್ಯಾಹತವಾಗಿರುವ ಮಾದಕ ವಸ್ತುಗಳ ಸೇವನೆಯಿಂದ ರೌಡಿ ಶೀಟರ್ಗಳು ಮಚ್ಚು ಲಾಂಗ್ ಹಿಡಿದುಕೊಂಡು ಅಬ್ಬರಿಸುತ್ತಿದ್ದರೆ, ಮತ್ತೊಂದೆಡೆ ಚಿಗುರು ಮೀಸೆಯ ಯುವ ಸಮೂಹ ಚಾಕು ಚೂರಿಗಳನ್ನ ಬಳಸಿ ಕೊಲೆ ಮಾಡುವ ಹಂತಕ್ಕೆ ಬಂದು ತಲುಪಿದ್ದಾರೆ ಎಂಬ ದೂರು ಕೇಳಿಬರುತ್ತಿದೆ.
ಹದಿನಾಲ್ಕು ಕೊಲೆಗಳು ಸಂಭವಿಸಿವೆ. ಹುಬ್ಬಳ್ಳಿ ಧಾರವಾಡಗಳಲ್ಲಿ ಹದಿನಾಲ್ಕು ಕೊಲೆಗಳು ಸಂಭವಿಸಿವೆ. ಇದರ ಹಿನ್ನೆಲೆಯನ್ನು ಗಮನಿಸಿದಾಗ ಮಾದಕ ವಸ್ತುಗಳ ಪೂರೈಕೆ ಹೆಚ್ಚುತ್ತಾ ಇದೆ, ಮಾದಕ ವಸ್ತುಗಳ ಸೇವನೆಯಿಂದಾಗಿ ಅಪರಾಧಗಳ ಪ್ರಮಾಣವೂ ಹೆಚ್ಚಾಗ್ತಾ ಇದೆ ಅಂತೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸರಲ್ಲಿ ಈ ಬಗ್ಗೆ ವರದಿ ಇದೆ. ಮಾದಕ ವಸ್ತುಗಳು ಎಲ್ಲಿಂದ ಬರುತ್ತವೆ, ಹೇಗೆ ಬರುತ್ತವೆ ಎಂಬುದು ಪೊಲೀಸರ ಅರಿವಿಗೆ ಬಂದಿದ್ದರೂ ಸಹಿತ ಅವರು ಮಾದಕ ವಸ್ತುಗಳನ್ನು ತರುವಂಥ ವ್ಯಕ್ತಿಗಳನ್ನಾಗಲಿ ಅಥವಾ ಅದನ್ನು ಪೂರೈಸುತ್ತಿರುವಂಥ ವ್ಯಕ್ತಿಗಳನ್ನಾಗಲಿ ಬಂಧಿಸುವ ಒಂದು ಮನೋಧೈರ್ಯವನ್ನು ತೋರಿಲ್ಲ. ಬಹುತೇಕವಾಗಿ ಇದಕ್ಕೆ ರಾಜಕೀಯ ಕಾರಣವೂ ಇರಬಹುದು.
ಮತ್ತು ಇತ್ತೀಚೆಗೆ ನಾವು ಕೇಳಿ ಬಂದಂಗೆ, ನಾವು ನೋಡ್ದಂಗೆ ಈ ದುಶ್ಚಟಕ್ಕೆ ಅಡಿಕ್ಷನ್ ಅವಲಂಬನ ಆಗಿರ್ತಾರೆ. ಉದಾಹರಣೆ ಅದು ಮದ್ಯಪಾನ ಇರ್ಬೋದು ಅಥವಾ ಈ ಗಾಂಜಾ ಇರ್ಬೋದು, ಇನ್ನೂ ಹಲವಾರು ದುಶ್ಚಟಗಳಿಗೆ ಅವಲಂಬನ ಆದವರು ಈ ಹೇಯ ಕೃತ್ಯಗಳನ್ನ ಮಾಡಲಿಕ್ಕೆ ಅವರು ಹೇಸಿಗೆ ಪಡೋದಿಲ್ಲ, ಹೆದರೋದಿಲ್ಲ ಅಂಥೇಳಿ.
ಹುಬ್ಬಳ್ಳಿ ಧಾರವಾಡದೊಳಗೆ ಹೆಣ್ಮಕ್ಳು ಪಾಪ ಹೊರಗೆ ಬರಾಕ್ ಭಯ ಬೀಳತ್ತಾರ. ಇಂತಹ ಬಹಳಷ್ಟು ವಿಷಯಗಳನ್ನ ನಾವು ಆ, ಪ್ರ ಪ್ರ- ಏನು ಆ, ಪ್ರಜ್ಞಾವಂತರು ಅಂತ ಹೇಳ್ತೇವೆ, ಪ್ರಗತಿಪರರು ಅಂತ ಹೇಳ್ತೇವೆ, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಇವೆಲ್ಲ ಈ ವಿಷಯಗಳ ಮೇಲೆ ಇವತ್ತು ಬೆಳಕು ಚೆಲ್ಲಿ ಪರಿಶೀಲನೆ ಮಾಡಿ ನೋಡಬೇಕಾಗ್ತದೆ.
ಅವ್ರಿಗೆ ಆ ಒಂದು ಒಣ ಧೈರ್ಯ ಅಂತ ಹೇಳ್ತೇವೆ, ಆ ಧೈರ್ಯ ಆ ಸ್ಥಿತಿಯಲ್ಲಿ ಬಂದ್ಬಿಟ್ಟು ಎಷ್ಟೋ ಈ ಮರ್ಡರ್ ಆಗಲಿ ಇನ್ಯಾವುದೋ ಹೇಯ ಕೃತ್ಯಗಳನ್ನು ಮಾಡ್ತಾರೆ.
ಮಾರುಕಟ್ಟೆಯಲ್ಲೂ ಯಥೇಚ್ಛವಾಗಿ ದೊರೆಯುತ್ತಿದೆ ಬಗೆ ಬಗೆಯ ಮಾದಕ ವಸ್ತುಗಳು. ಅತ್ಯಂತ ಕಡಿಮೆ ದರದಲ್ಲಿ ಯುವಕ ಯುವತಿಯರ ಕೈ ಸೇರುತ್ತಿವೆ ಅಮಲು ಪದಾರ್ಥಗಳು. ಇವುಗಳ ಸೇವನೆಯೇ ಇಲ್ಲಿ ನಡೆಯುತ್ತಿರುವ ಅಪರಾಧ ಚಟುವಟಿಕೆಗಳಿಗೆ ನೇರ ಕಾರಣ ಅನ್ನುತ್ತಿದ್ದಾರೆ ಇಲ್ಲಿನ ಜನರು. ಫೋನ್ ಕಾಲ್ ರಿಸೀವ್ ಮಾಡಲಿಲ್ಲ, ಪ್ರೀತಿಗೆ ನಿರಾಕರಣೆ, ಮದುವೆಗೆ ಒಪ್ಪಲಿಲ್ಲ, ಹಣ ವಾಪಸ್ ಕೊಡಲಿಲ್ಲ ಎಂಬುದರ ಜೊತೆಗೆ ಗುಟ್ಕಾ ಚೀಟ್ ಕೊಡಿಸಲಿಲ್ಲ ಎಂಬ ಕ್ಷುಲ್ಲಕ ಕಾರಣಕ್ಕೂ ನಶೆಯಲ್ಲೇ ನಡೆದಿವೆ ಬರ್ಬರ ಕೊಲೆಗಳು.
ಒಮ್ಮೆ ಅಂದಾಜು ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ಡ್ರಗ್ಸ್ ಸಿಗಿತು ಹಡಗದೊಳಗೆ ಅಂತ ಹೇಳಿದ್ರು. ಆ ಡ್ರಗ್ಸ್ ಎಲ್ಲ ಎಲ್ಲಿ ಹೋತು? ಬಹುಶಃ ಆ ಡ್ರಗ್ಸ್ ಎಲ್ಲ ಇವತ್ತು ಹುಬ್ಬಳ್ಳಿ ಧಾರವಾಡದೊಳಗದ, ದೇಶಾದ್ಯಂತ ಎಲ್ಲಿ ಬೇಕಲ್ಲಿ ಅದು ಹರಿದು ಹಂಚಿ ಹೋಗತ್ತದ. ಅಲ್ಲೆಲ್ಲ ಅನೇಕ ಅಕ್ರಮಗಳಿಗೆ ಇವತ್ತು ಕಾರಣ ಆಗತ್ತದ ಅನ್ನುವಂಥದ್ದನ್ನು ನಾವು ಗಮನಿಸ್ಬೇಕಾಗ್ತದೆ. ಯಾಕಂತಂದ್ರೆ ಆ ಆ ಡ್ರಗ್ಸನ್ನು ಕೇಂದ್ರ ಸರ್ಕಾರ ಆಗಿರ್ಬೋದು, ಗುಜರಾತ್ ಸರ್ಕಾರ ಆಗಿತ್ತು, ಸುಟ್ಟು ಹಾಕಿದ್ರು ಅನ್ನುವಂಥ ದಾಖಲೆಗಳು ಎಲ್ಲೂ ಇಲ್ಲ. ಹಾಗಾದ್ರೆ ಆ ಪ್ರಕರಣ ಏನಾಯಿತು ಅನ್ನುವಂಥದ್ದು ಎಲ್ಲೂ ಇಲ್ಲ.
ಸಮಾಜದ್ರೋಹಿ ವ್ಯಕ್ತಿತ್ವ ಚೈಲ್ಡ್ಹುಡ್ನಿಂದ ಆ ಒಂದು ವ್ಯಕ್ತಿತ್ವವನ್ನು ಅವರು ಬೆಳೆಸ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಏನೋ ಒಂದು ಕೆಟ್ಟ ಘಟನೆ ಕೃತ್ಯವನ್ನು ಮಾಡಿದ ಮೇಲೆ ಅವರಿಗೆ ಪಶ್ಚಾತ್ತಾಪ, ರಿಮೋರ್ಸ್ ಫೀಲಿಂಗ್ ಅನ್ನೋದು ಇರೋದಿಲ್ಲ. ಈಗ ನಾವೇನಾದರೂ ತಪ್ಪು ಮಾಡಿದರೆ ಅದು ಯಾಕೆ ಮಾಡಿದೀವಪ್ಪ ಅಂತ ಹೇಳಿ ನಮಗೆಲ್ಲ ಒಂಥರ ಮನಸ್ಸು ಕೊರಗ್ತಾ ಇರ್ತದೆ. ಬಟ್ ಈ ಆ್ಯಂಟಿ ಸೋಷಿಯಲ್ ಪರ್ಸನಾಲಿಟಿ ಅಥವಾ ಈ ಸಮಾಜದ್ರೋಹಿ ವ್ಯಕ್ತಿತ್ವ ಇರೋಂಥ ವ್ಯಕ್ತಿಗಳಿಗೆ ಅವ್ರಿಗೆ ಅದು ರಿಮೋರ್ಸ್ ಫೀಲಿಂಗು ಅಥವಾ ಮಾಡಿದ್ರ ಬಗ್ಗೆ ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ ಇರೋದಿಲ್ಲ. ಅದು ಒಂದು ಕಾರಣ.
ಪೊಲೀಸ್ ಅಧಿಕಾರಿಗಳು ಮಾದಕ ವಸ್ತು ಮಾರಾಟ ಮಾಡುವ ಸಣ್ಣ ಸಣ್ಣ ಕುಳಗಳನ್ನ ಹಿಡಿದು ಮಾಧ್ಯಮಗಳಲ್ಲಿ ಮಿಂಚುತ್ತಿದ್ದಾರೆ. ಆದ್ರೆ ಡ್ರಗ್ಸ್ ಮಾರಾಟದ ತಿಮಿಂಗಿಲುಗಳನ್ನ ಭೇಟಿಯಾಡಿದಾಗ ಮಾತ್ರ ಡ್ರಗ್ಸ್ ವಿಷವರ್ತುಲದಿಂದ ಯುವಕರನ್ನ ಬಚಾವು ಮಾಡಲು ಸಾಧ್ಯ ಎನ್ನುತ್ತಿದ್ದಾರೆ ಧಾರವಾಡ ಮತ್ತು ಹುಬ್ಬಳ್ಳಿಯ ಜನರು. ಡ್ರಗ್ಸ್ ಎಂದರೆ ಬಹುತೇಕರಿಗೆ ಗೊತ್ತಿರುವುದು ಗಾಂಜಾ, ಚರಾಸ್, ಹಫೀಮ್, ಹೆರಾಯಿನ್ ಎಂಬ ನಾಲ್ಕಾರು ಹೆಸರುಗಳು ಮಾತ್ರ. ಆದ್ರೆ M D M A, L S D ಹಾಗೂ ಫ್ಲೇವರ್ ಜೆಲ್ನಂತಹ ಹೊಸ ಅಮಲು ಉತ್ಪನ್ನಗಳು ನಗರದ ಮಾರುಕಟ್ಟೆಯಲ್ಲಿ ಲಭ್ಯವಿದೆಯಂತೆ. ಇದು ನೋಡಲು ಪಕ್ಕಾ ಚಾಕೊಲೇಟ್ ಚೂಯಿಂಗಮ್ ರೀತಿಯಲ್ಲಿರುತ್ತದೆ. ಫ್ರೂಟ್ ಫ್ಲೇವರ್ನ ಜೆಲ್ನಂತಹ ಮಾದಕ ವಸ್ತುಗಳು ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಮಾರಾಟವಾಗುತ್ತಿರುವುದು ಸಾರ್ವಜನಿಕರ ಗಮನಕ್ಕೂ ಬಂದಿದೆ. ಇಷ್ಟೇ ಅಲ್ಲದೆ ಆಪಲ್, ಆರೆಂಜ್, ಲೆಮನ್, ಸ್ಟ್ರಾಬೆರಿ ಸೇರಿದಂತೆ ನಾನಾ ಹಣ್ಣುಗಳ ಫ್ಲೇವರ್ನಿಂದ ಕೂಡಿದ ಅಪಾಯಕಾರಿ ಡ್ರಗ್ಸ್ಗಳು ಯುವ ಸಮುದಾಯದ ಕೈ ಸೇರುತ್ತಿದೆಯಂತೆ. ಇವುಗಳನ್ನ ಸಿಗರೆಟ್ ಹುಕ್ಕಾದಲ್ಲೂ ಸೇರಿಸಿ ನಶೆ ಏರಿಸುತ್ತಿದ್ದಾರಂತೆ.
ನೋಡ್ರಿ, ನಾವು ಹುಕ್ಕಾ ಬಾರಿಗೆ ಪರ್ಮಿಷನ್ ಕೊಟ್ರೆ ಹುಕ್ಕಾ ಬಾರ್ಗಳ ಸಂಸ್ಕೃತಿ ಅದು ಎಲ್ಲಿಗೆ ಚಾಲು ಆಗ್ತದೆ? M D M A automatic ಆಗಿ ಹುಕ್ಕಾ ಬಾರ್ ಸಂಸ್ಕೃತಿ ಒಳಗೆ ಅದ. ಹುಕ್ಕಾ ಬಾರ್ ಸಂಸ್ಕೃತಿಗೆ ನೀವು ಯಾಕೆ ಪರವಾನಗಿ ಕೊಟ್ರಿ? ಈಗೇನೋ ಒಂದು ಕಸಿನೋನೋ ಆರಂಭ ಮಾಡ್ತೀವಿ ಅನ್ನುವಂಥದ್ದನ್ನು ಕೇಳಿದ್ವಿ. ಕಸಿನೋಗೆ ಯಾಕೆ ನೀವು ಪರವಾನಗಿ ಕೊಡ್ತೀರಿ? ನೀವು ಪಾಶ್ಚಾತ್ಯ ನಿಲುವುಗಳನ್ನು, ಪಾಶ್ಚಾತ್ಯ ಆಚರಣೆಗಳನ್ನು ವಿರೋಧ ಮಾಡುವಂಥ ಸಂಸ್ಕೃತಿ ಒಳಗನ ಇಂತಹ ಆಚರಣೆಗಳಿಗೆ, ಅಂತ ಇಂಥ ಬಾರ್ಗಳಿಗೆ ಅವಕಾಶ ಕೊಟ್ಟರು. ಹುಕ್ಕಾ ಬಾರ್ಗಳಿಗೆ ಹಿಂದಿನ ಸರ್ಕಾರ ಅವಕಾಶ ಕೊಡ್ತು.
ರಾಜ್ಯ ಸರ್ಕಾರ ಎಮ್ ಡಿ ಎಮ್ ಎ ಮಾತ್ರೆ ತಯಾರು ಮಾಡತ್ತಿಲ್ಲ. ಜನೌಷಧ ಕೇಂದ್ರಗಳನ್ನ ಇವತ್ತು ನಿರ್ವಹಿಸ್ತಾ ಇರುವಂಥದ್ದು, ಪರವಾನಗಿ ಕೊಡ್ತಾ ಇರುವಂಥದ್ದು ಕೇಂದ್ರ ಸರ್ಕಾರ ಅಂದಮೇಲೆ ಎಮ್ ಡಿ ಎಮ್ ಎ ಮಾತ್ರೆ ಬರಲಿ, ಕೊಕಿನ್ ಬರಲಿ ಅಥವಾ ಗಾಂಜಾ ಬರಲಿ, ಇವುಗಳನ್ನು ರಾಜ್ಯದ ಗಡಿ ಒಳಗೆ ಬರುವಂಥದ್ದಕ್ಕೆ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂಥ ಅವಕಾಶ ಕೇಂದ್ರ ಸರ್ಕಾರ ಯಾಕೆ ಮಾಡಿ ಕೊಡತ್ತದ?
ಮಜಾ ಸಂತೋಷಕ್ಕೋಸ್ಕರ ಪ್ರಾರಂಭ ಮಾಡ್ತಾರೆ, ಒಂದು ಹಂತದಲ್ಲಿ ಅದಕ್ಕೆ ಅವಲಂಬನ ಆಗ್ತಾರೆ. ಅದು ಬೇರೆ ಬೇರೆ ಹಲವಾರು ಕಾರಣಗಳಿಗೆ, ಖುಷಿ ನೆಮ್ಮದಿ ತಗೊಳಕ್ ಮಾಡ್ತಾರೆ. ಇಂಥ ಧೈರ್ಯ, ಏನೋ ಒಂದು ಘಟನೆ ಇನ್ನೊಬ್ಬರನ್ನ ಎದುರಿಸಲಿಕ್ಕೆ ಧೈರ್ಯ ಶಕ್ತಿ ಬೇಕು ಅಂತ ಹೇಳಿ ದುಶ್ಚಟ ಪ್ರಾರಂಭ ಮಾಡಿದ್ದು ಉಂಟು. ಅದು ಒಂದು ಹಂತದಲ್ಲಿ ಅವಲಂಬನ ಸ್ಟೇಜ್ ಮುಟ್ಟಿಬಿಡುತ್ತೆ. ಮತ್ತು ಕೆಲವರು ಈ ಸಮಾಜದ್ರೋಹಿ ಶಕ್ತಿಗಳು ಈ ದುಶ್ಚಟ ಮಾಡೋರನ್ನ ಬಳಕೆ ಮಾಡ್ಕೊಳ್ತಾರೆ. ಒಂದು ಈ ಗಾಂಜಾ ದುಶ್ಚಟಗಳನ್ನ ಸರಳವಾಗಿ ಎಲ್ಲ ಕಡೆ ಅವೈಲೇಬಲ್ ಇದೆ, ಈಗ ಸಿಗ್ತಾ ಇದೆ ಕಳ್ಳು ಮಾಲು ಅಂತ ಹೇಳಿ. ಅದಕ್ಕೆ ಒಂದು ಕಾನೂನು ಕ್ರಮ ತಗೊಳ್ಬೇಕು. ಆಮೇಲೆ ಇಂಥವ್ರನ್ನ ಮೊದಲಿನ ಹಂತದಲ್ಲೇ ಪೋಷಕರಿಗೆ ಹೇಳ್ತೇವೆ ನಾವು, ಅಂಥ ವ್ಯಕ್ತಿತ್ವ ಕಂಡು ಬಂದರೆ, ಈ ಥರ ಅನುಮಾನ ಬಂದರೆ ತಕ್ಷಣ ಅದನ್ನು ವೈದ್ಯರ ಕಡೆ ಕರ್ಕೊಂಡು ಬರ್ರಿ. ಉದಾಹರಣೆ, ಈ ಥರ ನಡವಳಿಕೆ ಸಮಸ್ಯೆ ಆಗಲಿ, ದುಶ್ಚಟ ಇರಲಿ, ಮನೋವೈದ್ಯರು ಇದಕ್ಕೆ ತಜ್ಞ ವೈದ್ಯರಾಗ್ತಾರೆ. ಅವ್ರ ಹತ್ರ ಕರ್ಕೊಂಬಂದು ಕೌನ್ಸಿಲಿಂಗ್ ಮಾಡಿ ಪುನರ್ವಸತಿ ಚಿಕಿತ್ಸೆ ಅಂತ ಹೇಳ್ತಾವೆ. ಇವ್ರನ್ನ ಎಷ್ಟೋ ಜನ ಈ ಥರ ನಮ್ಮ ಪುನರ್ವಸತಿ ಕೇಂದ್ರದಲ್ಲಿ ತಿಂಗಳ ಎರಡು ತಿಂಗಳ ಅಡ್ಮಿಟ್ ಮಾಡಿ ಮನೋವಿಶ್ಲೇಷಣೆ, ಮ ಸೈಕೋಥೆರಪಿ ಅಂತ ಹೇಳ್ತಾರೆ, ಕೌನ್ಸಿಲಿಂಗ್ ಮಾಡಿ ಕೆಲವೊಂದು ಮಾತ್ರೆ ಔಷಧಿಗಳನ್ನ ಉಪಯೋಗ ಮಾಡಿಕೊಂಡು ಎಷ್ಟೋ ಜನ ಟ್ರೀಟ್ಮೆಂಟ್ ತೊಗೊಂಡವ್ರು ನೂರಕ್ಕೆ ಮುಕ್ಕಾಲು ಪಾಲು ಜನ ಚೆನ್ನಾಗಾಗಿ ಒಂದು ನಾರ್ಮಲ್ ಸಮಾಜದಲ್ಲಿ ಜವಾಬ್ದಾರಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ.
ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಯುವಕರೇ ಮಾದಕ ವಸ್ತು ಮಾರಾಟಗಾರರ ಟಾರ್ಗೆಟ್. ದಂಧೆಕೋರರ ಅಡ್ಡವಾಗುತ್ತಿದೆ ಕಾಲೇಜಿನ ರಸ್ತೆಗಳು. ಡ್ರಗ್ಸ್ ಹಾವಳಿಯಿಂದ ಬೇಸತ್ತಿರುವ ಧಾರವಾಡ ಜಿಲ್ಲೆ ಸೇರಿದಂತೆ karnataka ದ ಕೆಲವು ಜಿಲ್ಲೆಗಳ ಪರಿಸ್ಥಿತಿಯು ಇದೇ ಮಟ್ಟಕ್ಕೆ ತಲುಪಿದೆ. ಇಂತಹ ಪರಿಸ್ಥಿತಿ ಇನ್ನಷ್ಟು ಹದಗೆಡುವ ಮೊದಲೇ ನಾಗರಿಕ ಸಮಾಜ ಎಚ್ಚೆತ್ತು ಸಂಬಂಧಿಸಿದ ಅಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಳಲಿ ಎಂಬುದು ನಮ್ಮ ಆಶಯ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ನದ VarthaBharati, ಹುಬ್ಬಳ್ಳಿ.